ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಮಧ್ಯರಾತ್ರಿ ಸ್ಥಳ ಮಹಜರನ್ನ ನಡೆಸಲಾಗಿದೆ. ಸಾಮಾನ್ಯವಾಗಿ ಬೆಳಗ್ಗೆ ಹೊತ್ತಿನಲ್ಲಿ ಸ್ಥಳ ಮಹಜರನ್ನ ನಡೆಸ್ತಾರೆ, ಆದ್ರೆ ಇಲ್ಲಿ ಮಧ್ಯರಾತ್ರಿನಲ್ಲಿ ಸ್ಥಳ ಮಹಜರು ಮಾಡ್ತಿದ್ದಾರೆ. ಚಿತ್ರದುರ್ಗದಲ್ಲಿ ಪೊಲೀಸರಿಂದ ಮಿಡ್ ನೈಟ್ ಸ್ಥಳ ಮಹಜರು. ರಘು ಅಲಿಯಾಸ್ ರಾಘವೇಂದ್ರನನ್ನ ಕರೆತಂದು ಮಹಜರು ನಡೆಸಿದ್ದಾರೆ. ದರ್ಶನ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷನಾಗಿದ್ದ ರಾಘವೇಂದ್ರ ರೇಣುಕಾಸ್ವಾಮಿ ಬೈಕ್ ಅನ್ನ ನಿಲ್ಲಿಸಿ ತೆರಳಿದಂತಹ ಚಳ್ಳಕೆರೆ ಗೇಟ್ ಅಲ್ಲಿ ಸ್ಥಳ ಮಹಜರು ಮಾಡಲಾಗಿದೆ. ಸರಸ್ವತಿಪುರಂ ಎರಡನೇ ಮುಖ್ಯ ರಸ್ತೆಯಲ್ಲಿ ಚಳ್ಳಕೆರೆ ಗೇಟ್ ಕುಂಚಿಗನಾಳ ಪೆಟ್ರೋಲ್ ಬಂಕ್ ಬಳಿ ಈ ಸ್ಥಳ ಮಹಜರನ್ನ ನಡೆಸಲಾಗಿದೆ. ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿದಂತ ಸ್ಥಳ ಅದು. ಅದೇ ಸ್ಥಳದಲ್ಲಿ ಈಗ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ರೇಣುಕಾಸ್ವಾಮಿಯನ್ನ ಕಾರಿಗೆ ಹತ್ತಿಸಿಕೊಂಡಿದ್ದಂತಹ ಸ್ಥಳ ಅಲ್ಲಿ ಮಹಜರನ್ನ ನಡೆಸಿದ್ದಾರೆ. ಅಂದ್ರೆ ಬೆಳಗಿನ ಜಾವದಲ್ಲಿ ಏನಾದ್ರೂ ಬೆಳಗಿನ ಹೊತ್ತಲ್ಲಿ ಮಾಡಿದ್ರೆ ಜನ ಸೇರ್ತಾರೆ ಎನ್ನುವಂತ ಕಾರಣಕ್ಕೆ ಮಧ್ಯರಾತ್ರಿ ಸ್ಥಳ ಮಹಜರು ಮಾಡಿದ್ದಾರೆ. ಕಾಮಾಕ್ಷಿಪಾಳ್ಯ ಠಾಣೆ ಪೊಲೀಸರಿಂದ ಸ್ಥಳ ಮಹಜರು ಮಾಡಲಾಗಿದೆ. ಇನ್ನು ದೃಶ್ಯಾವಳಿಗಳಲ್ಲೂ ಕೂಡ ನೀವು ಗಮನಿಸ್ತಾ ಇರ್ಬೋದು, ಮಧ್ಯರಾತ್ರಿ ಅಂದ್ರೆ ಮಿಡ್ ನೈಟ್ ಸ್ಥಳ ಮಹಜರು ಮಾಡಿರುವಂತಹ ದೃಶ್ಯಾವಳಿಗಳಿದು. ರಾತ್ರೋರಾತ್ರಿ ಕಾಮಾಕ್ಷಿಪಾಳ್ಯ ಪೊಲೀಸರು ಅಲ್ಲಿಗೆ ತೆರಳಿ ಸ್ಥಳ ಮಹಜರನ್ನ ನಡೆಸಿದ್ದಾರೆ. ರಘು ಅಲಿಯಾಸ್ ರಾಘವೇಂದ್ರನನ್ನ ಕರೆತಂದು ಸ್ಥಳ ಮಹಜರು ಮಾಡಿದ್ದಾರೆ. ದರ್ಶನ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷನಾಗಿದ್ದ ಈ ರಾಘವೇಂದ್ರ, ಈ ರಾಘವೇಂದ್ರನೇ ರೇಣುಕಾಸ್ವಾಮಿಯನ್ನ ಬೆಂಗಳೂರಿಗೆ ಕಾರ್ನಲ್ಲಿ ಎತ್ತಾಕೊಂಡು ಬಂದಿದ್ದು. ಹಾಗಾಗಿ ಆತನನ್ನ ಅಲ್ಲಿಗೆ ಕರೆದೊಯ್ದು ಮಹಜರನ್ನ ನಡೆಸಿದ್ದಾರೆ. ಇನ್ನು ಸಿಸಿಟಿವಿ ದೃಶ್ಯಾವಳಿಗಳನ್ನ ಏನ್ ನೋಡ್ತಾ ಇದ್ದೀರಿ, ಸ್ಕೂಟಿಯಲ್ಲಿ ಅಂದ್ರೆ ತನ್ನ ಹೆಂಡತಿಯ ಸ್ಕೂಟಿಯಲ್ಲಿ ಆತ ಹೋಗ್ತಾ ಇರುವಂತಹ ದೃಶ್ಯಗಳಿದು. ಇದ ಇದೇ ಸ್ಕೂಟಿಯನ್ನ ಅಲ್ಲೇ ಪೆಟ್ರೋಲ್ ಬಂಕ್ ಬಳಿ ನಿಲ್ಲಿಸಿ, ಅಂದ್ರೆ ಕುಂಚಿಕನಾಳ ಪೆಟ್ರೋಲ್ ಬಂಕ್ ಬಳಿ ಅಲ್ಲೇ ಸೈಡಲ್ಲಿ ಹಾಕಿ ನಂತರ ಆತ ಇವ್ರ ಜೊತೆ ಕಾರ್ ಹತ್ತಿರ್ತಾನೆ. ಇನ್ನು ಯಾವ ರೀತಿ ಅಂದ್ರೆ ಹೇಗೆಲ್ಲ ಈ ಘಟನಾವಳಿಗಳು ಆಯಿತು ಅನ್ನೋದ್ರ ಬಗ್ಗೆ ಆ ಸ್ಥಳದಲ್ಲೇ ತೆರಳಿ ಈಗ ಸ್ಥಳ ಮಹಜರನ್ನ ಮಾಡಲಾಗಿದೆ. ಇನ್ನು ಆರೋಪಿಗಳನ್ನ ಕರೆದೊಯ್ತಾ ಇರುವಂತಹ ದೃಶ್ಯಗಳನ್ನ ನೀವೇನು ಗಮನಿಸ್ತಾ ಇದ್ದೀರಿ. ರಾಘವೇಂದ್ರನನ್ನ ಕರೆತಂದು ಪೊಲೀಸರು ಸ್ಥಳ ಮಹಜರನ್ನ ನಡೆಸಿದ್ದಾರೆ. ರೇಣುಕಾಸ್ವಾಮಿ ಎಷ್ಟು ಗಂಟೆಗೆ ಹತ್ತದ, ಹೇಗತ್ತದ, ಇದೆಲ್ಲದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಈಗಾಗಲೇ ಪಡ್ಕೊಂಡಿದ್ದಾರೆ. ಇನ್ನು ಜನ ಸೇರ್ತಾರೆ ಅನ್ನುವಂತಹ ಕಾರಣಕ್ಕೆ ಇಲ್ಲಿ ಮಿಡ್ ನೈಟ್ ಆಪರೇಷನ್ ಕೂಡ ಮಾಡಿರುವಂಥದ್ದು. ಅಂದ್ರೆ ಮಿಡ್ ನೈಟ್ ಸ್ಥಳ ಮಹಜರನ್ನ ಮಾಡಿದ್ದಾರೆ ಪೊಲೀಸರು. ಬೆಳಗಿನ ಜಾವದಲ್ಲಾದ್ರೆ ಈ ಘಟನೆ ಈಗಾಗಲೇ ಇಡೀ ಕರ್ನಾಟಕದಾದ್ಯಂತ ಹಬ್ಬಿರೋದ್ರಿಂದಾಗಿ ಇಲ್ಲಿ ಪೊಲೀಸ್ ಹೆಚ್ಚಿನ ಜನ ಸೇರುವಂತಹ ಸಾಧ್ಯತೆ ಇರೋದ್ರಿಂದ ರಾತ್ರೋರಾತ್ರಿ ಮಿಡ್ ನೈಟ್ ನಲ್ಲಿ ಕರ್ಕೊಂಡು ಬಂದು ಅಲ್ಲಿ ಸ್ಥಳ ಮಹಜರನ್ನ ಈಗಾಗಲೇ ನಡೆಸಿದ್ದಾರೆ ಪೊಲೀಸರು. ರಾಘವೇಂದ್ರನನ್ನ ಕರೆದೊಯ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿ ರವಿ ಸರೆಂಡರ್. ಚಿತ್ರದುರ್ಗ ಡಿವೈಎಸ್ಪಿ ಕಚೇರಿಗೆ ಶರಣಾಗಿದ್ದಾನೆ ಎ ಎಂಟು ರವಿ. ಆರೋಪಿ ಎಂಟನೆಯವನಾಗಿದ್ದಾನೆ ರವಿ, ಸರೆಂಡರ್ ಆಗಿದ್ದಾನೆ. ಈಗ ರವಿಗೆ ಮೆಡಿಕಲ್ ಟೆಸ್ಟ್ ಮಾಡಿ ರವಿಯನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಕಾಮಾಕ್ಷಿಪಾಳ್ಯ ಪೊಲೀಸರು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿ ರವಿ ಇದೀಗ ಸರೆಂಡರ್ ಆಗಿದ್ದಾನೆ. ಚಿತ್ರದುರ್ಗ ಡಿವೈಎಸ್ಪಿ ಕಚೇರಿಗೆ ಬಂದು ಆತನೇ ಶರಣಾಗಿದ್ದಾನೆ. ರವಿಗೆ ಈಗ ಮೆಡಿಕಲ್ ಟೆಸ್ಟ್ ಅನ್ನ ಕೂಡ ಮಾಡಲಾಗಿದೆ. ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿದ ನಂತರದಲ್ಲಿ ಆತನನ್ನ ವಶಕ್ಕೆ ಪಡೆಯಲಾಗಿದೆ. ಅಂದ್ರೆ ಆತನ ಆತ ಯಾವ ರೀತಿ ಕೊಲೆಯಲ್ಲಿ ಭಾಗಿಯಾಗಿದ್ದ, ಕಿಡ್ನಾಪ್ ಮಾಡಿದಲ್ಲಿ ಆತನು ಕೂಡ ಒಬ್ಬನಾಗಿದ್ದ, ಆತ ಕಣ್ಮರೆಯಾಗಿದ್ದ. ಈಗ ಆತ ಸಿಕ್ಕಿ ಬಿದ್ದಿದ್ದಾನೆ, ಆತನೇ ಬಂದು ಈಗ ಶರಣಾಗಿದ್ದಾನೆ. ಅಂದ್ರೆ ಈ ಕೇಸ್ ಈಗಾಗಲೇ ರಾಜ್ಯದಾದ್ಯಂತ ಸಂಚಲನ ಮೂಡಿಸಿರುವಂತಹ ಹಿನ್ನೆಲೆಯಲ್ಲಿ ಇನ್ನು ರವಿಗಾಗಿ ಸಾಕಷ್ಟು ಹುಡುಕಾಟಗಳು ಕೂಡ ಈಗಾಗಲೇ ನಡೀತಾ ಇತ್ತು. ಈಗ ಆತನೇ ಬಂದು ಈಗ ಸರೆಂಡರ್ ಆಗಿದ್ದಾನೆ. ಇನ್ನು ದೃಶ್ಯಗಳಲ್ಲಿ ನೀವೇನ್ ಗಮನಿಸ್ತಾ ಇದ್ದೀರಿ, ಈ ಫೋಟೋದಲ್ಲಿರುವಂತಹ ವ್ಯಕ್ತಿಯೇ ರವಿ, ಅಂದ್ರೆ ಎ ಏಟ್ ಆರೋಪಿ ಆಗಿದ್ದಾನೆ ಈತ. ಈತನೇ ಈಗ ಬಂದು ಸರೆಂಡರ್ ಆಗಿದ್ದಾನೆ ಪೊಲೀಸರಿಗೆ. ಈಗ ಆತನ ಮೆಡಿಕಲ್ ಟೆಸ್ಟ್ ಕೂಡ ಆಗಿದೆ. ಮೆಡಿಕಲ್ ಟೆಸ್ಟ್ ನಂತರದಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ಆತನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ.